ನಮಸ್ಕಾರ ವೀಕ್ಷಕರೇ, ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ಇವತ್ತು karnataka ರಾಜ್ಯದ KPCC ಸುಖಾಂತ್ಯ ಕಂಡಿದೆ. ಹೈಕಮಾಂಡ್ ಆದೇಶ ಮಾಡಿದೆ. ಸೋನಿಯಾಗೆ ಟೆನ್ಷನ್ ಕಡಿಮೆ ಆಗಿದೆ. karnataka ದ ಕಾಂಗ್ರೆಸ್ ಕಾರ್ಯಕರ್ತರು ನಿರಾಳವಾಗಿ ಬಿಟ್ಟಿದ್ದಾರೆ. ಬಹಳ ಪ್ರಮುಖ ಅಂಶದೊಂದಿಗೆ ಬಂದಿದ್ದೇನೆ ಇವತ್ತು. karnataka ರಾಜ್ಯದ ಪ್ರದೇಶ ಕಾಂಗ್ರೆಸ್ಸದ ಸಾರಥ್ಯವನ್ನು ವಹಿಸಲಿಕ್ಕೆ D.K.shivakumar ಕೊರಳಲ್ಲಿ ಹಾಕಿದ್ದಾರೆ. ಅವರ ಜೊತೆಗೆ ಸಲೀಂ ಅಹ್ಮದ್ ಮತ್ತು ಉತ್ತರ karnataka ದ ಚತುರ ರಾಜಕಾರಣಿ ಚಾಣಕ್ಯ ಅಂತ ಹೆಸರು ಪಡೆದಂಥ ಸೌಮ್ಯವಾದಿ, ಸಹಾನುಭೂತಿ, ಶಾಂತ ಸ್ವರೂಪದ ಸಂಘಟನಾ ಚತುರ satish jarkiholi ಯನ್ನು ಹಾಗೂ ಭೀಮಣ್ಣ ಖಂಡ್ರೆಯವರನ್ನು ಮೂರು ಜನರನ್ನು ಕಾರ್ಯಾಧ್ಯಕ್ಷರನ್ನಾಗಿ ಮಾಡಿ ಸರ್ವ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ, ಲಿಂಗಾಯತರನ್ನು, ಒಕ್ಕಲಿಗರನ್ನು ಸಂಪೂರ್ಣವಾಗಿ ಎಲ್ಲರನ್ನ ಸಮಪಾಲಾಗಿ ತೆಗೆದುಕೊಂಡು karnataka ರಾಜ್ಯದ ಒಂದು ಸಾರಥ್ಯವನ್ನು ತಯಾರು ಮಾಡಿದ್ದಾರೆ. 3 ವರ್ಷ ಇದೆ ಇವರಿಗೆ ಸಂಘಟನೆ ಮಾಡಲಿಕ್ಕೆ. ಈ 3-4 ಜನ ಕೂಡ್ಕೊಂಡು karnataka ರಾಜ್ಯದಲ್ಲಿ ಮುಂದಿನ 3 ವರ್ಷ ನಂತರ ಕಾಂಗ್ರೆಸ್ಸದ ಬಹುಮತದತ್ತ ದಾಪು ಹಾಕಲಿಕ್ಕೆ ಇವರಿಗೊಂದು ಜವಾಬ್ದಾರಿ ನೀಡಿದ್ದಾರೆ. ಯಾವ ರೀತಿ ಇವರು ಕಾರ್ಯ ಸಾಧನೆ ಮಾಡ್ತಾರೆ, ಖಂಡ್ರೆ ಅವರು ಏನು ಮಾಡ್ತಾರೆ, ಸಲೀಂ ಅಹ್ಮದ್ ಅವ್ರು ಏನು ಮಾಡ್ತಾರೆ, ಸತೀಶ್ ಅವ್ರು ಏನು ಮಾಡ್ತಾರೆ, ಇವರು 3 ಜನರ ನೇತೃತ್ವ ವಹಿಸಿದಂಥ D.K.shivakumar ಏನು ಮಾಡ್ತಾರೆ, 3 ವರ್ಷ ಕಾದು ನೋಡಬೇಕು. ಈಗ ಎಲ್ಲ ಕಾರ್ಯಕರ್ತರು ತುಂಬ ಹುರುಪು ಉಲ್ಲಾಸನಿಂದ ಪಟಾಕಿ ಸಿಹಿ ಹಂಚಿಕೆಯೊಂದಿಗೆ ಬೀದರ್ದಿಂದ ಹಿಡಿದು ರಾಮನಗರ, ಬೆಂಗಳೂರುವರೆಗೆ ಎಲ್ಲರೂ ಕಾಂಗ್ರೆಸ್ ಕಾರ್ಯಕರ್ತರು ನಮಗೊಬ್ಬರು ಒಳ್ಳೆಯ ಈಗ ಸಾರಥ್ಯ ಸಿಕ್ಕಿದೆ, ಸರ್ವದಿಂದ ಎಲ್ಲರನ್ನು ಒಳ್ಳೆತನಾಗಿ ನೋಡಿಕೊಂಡು ವಿಶ್ವಾಸದಲ್ಲಿ ತೆಗೆದುಕೊಂಡು, ಹಿರಿಯರನ್ನು ವಿಶ್ವಾಸದಲ್ಲಿ ತೆಗೆದುಕೊಂಡು, ಇದರಲ್ಲಿ ವಲಸಿಗರು ಯಾರಿಲ್ಲ, ಪೂರ್ವಜರು ಯಾರಿಲ್ಲ, ಹಳಬರು ಯಾರಿಲ್ಲ, ಮೊದಲಿಗರು ಯಾರಿಲ್ಲ, ಎಲ್ಲರೂ ಒಕ್ಕಟ್ಟಾಗಿ ಒಂದೇ ದೋಣಿಯಲ್ಲಿ ಸಾಗೋಣ ಅಂತ ಸಿದ್ದರಾಮಯ್ಯ ಆದೇಶದಂತೆ ಎಲ್ಲ ಸುಖಾಂತ್ಯ ಕಂಡಿದೆ. ಈಗ ಸಂಪೂರ್ಣ ಜವಾಬ್ದಾರಿ D.K.shivakumar, Satish Jarkiholi, Ishwar Khandre, ಆಮೇಲೆ ಸಲೀಂ ಅಹ್ಮದ್, ಇವರು ಎಲ್ಲರೂ ರಾಜಕೀಯ ಚತುರರು. ವಯಸ್ಸು ಕಡಿಮೆ ಇದೆ, ಹುರುಪು ಉಲ್ಲಾಸ ಇದೆ, ಯೌವನನೂ ಇದೆ, ಸಂಘಟನಾ ಶಕ್ತಿನೂ ಇದೆ. ಈ ರೀತಿ ಉತ್ತರ karnataka ದಿಂದ ಭೀಮಣ್ಣ ಖಂಡ್ರೆ ಮತ್ತು ಸಲೀಂ ಅಹ್ಮದ್, ಆಮೇಲೆ satish jarkiholi 100ಕ್ಕೂ ಹೆಚ್ಚು ಶಾಸಕರನ್ನ ಇಲ್ಲಿ ಸಂಘಟನಾ ಮಾಡಿದರೆ, ದಕ್ಷಿಣ karnataka ದಿಂದ 50ರಿಂದ 60 ಶಾಸಕರನ್ನ D.K.shivakumar ತಯಾರು ಮಾಡಬೇಕಾಗತ್ತೆ. ಸಂಪೂರ್ಣ ಬಹುಮತದೊಂದಿಗೆ ಕಾಂಗ್ರೆಸ್ ಬರಬೇಕಾದ್ರೆ ಇವರು 4 ಜನ ಒಕ್ಕಟ್ಟಾಗಿ ಯಾವುದೇ ವೈಮನಸ್ಸು ಇಲ್ಲದೆ, ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದೆ ಎಲ್ಲ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಸಂಘಟನೆ ಮಾಡಿದರೆ ಕಾಂಗ್ರೆಸ್ಗೆ ಒಂದು ತುಂಬ ಅದ್ಭುತ ಅವಕಾಶ ಇದೆ ವೀಕ್ಷಕರೇ. ಯಾಕಂದರೆ ಬಹಳ ದಿನಗಳಿಂದ ನೆನೆಗುದಿಗೆ ಬಿದ್ದಿತ್ತು, ಬಹಳ ಅಲ್ಲೋಲ ಕಲ್ಲೋಲ ಆಗ್ತಾ ಇತ್ತು. ಪೂರ್ವರು, ವಲಸಿಗರು, ಮೊದಲಿಗರು ಏನೇನು ಊಹಾಪೋಹಗಳಾಗ್ತಾ ಇತ್ತು. ಆದರೂ ಇವತ್ತು ನಿನ್ನೆ ಸುಖಾಂತ್ಯ ಕಂಡಿದೆ. ಕಾಂಗ್ರೆಸ್ಗೆ ಭವಿಷ್ಯ ಒಂದು ಉಜ್ವಲವಾಗೋದ್ರಲ್ಲಿ ಸಂದೇಹವಿಲ್ಲ. ಯಾಕಂದರೆ ಇವರು 4 ಜನ ಕೂಡ್ಕೊಂಡು ಎಲ್ಲ ಹಿರಿಯರನ್ನು ಒಗ್ಗೂಡಿಸ್ಕೊಂಡು karnataka ರಾಜ್ಯದಲ್ಲಿ ಕಾಂಗ್ರೆಸ್ ಬಾವುಟ ಇವರು ಹಾರಿಸ್ತಾರೋ. 3 ವರ್ಷ ಟೈಮ್ ಇದೆ ಇವರಿಗೆ ಸಂಘಟನೆ ಮಾಡಲಿಕ್ಕೆ. ಪ್ರತಿ ಜಿಲ್ಲಾ ಸಂಘಟನೆ ಮಾಡಬೇಕಾಗಿದೆ, ತಾಲೂಕಾ ಸಂಘಟನೆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಬೇಕಾಗಿದೆ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರ ಸಂಘಟನೆ ಮಾಡಬೇಕಾಗಿದೆ. ಎಲ್ಲರನ್ನೂ ಒಗ್ಗೂಡಿಸಿ ಒಂದು ಮುಖ್ಯವಾಹಿನಿಗೆ ತರಬೇಕಾದ್ರೆ ಇವರ ಪ್ರಮುಖ ಅಂಶ ಇದೆ, ಪ್ರಮುಖ ಶಕ್ತಿ ಇದೆ. ಈ ಶಕ್ತಿ ಪ್ರದರ್ಶನದಿಂದ ಉತ್ತರ karnataka, ದಕ್ಷಿಣ karnataka ದಲ್ಲಿ ಅನೇಕ ಸಮಾವೇಶಗಳು ಸಹಿತ ಏರ್ಪಾಡಾಗುವ ಸಂಭವ ಇರುತ್ತದೆ. ವೀಕ್ಷಕರೇ, ಕಾಂಗ್ರೆಸ್ಗೆ ಒಂದು ಹಾದಿ ಸುಗಮವಾಗುವುದರಲ್ಲಿ ಒಂದು ಒಳ್ಳೆಯ ದಾರಿ ಕಾಣ್ತಾ ಇದೆ. ಇವತ್ತಿಂದ ಇದು ಬಹಳ ಮಹತ್ವದ ಸುದ್ದಿ. ಇದರಲ್ಲಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಅಹ್ಮದ್ ಪಟೇಲ್, ಗುಲಾಂ ನಬಿ ಆಜಾದ್, ಮುನಿಯಪ್ಪ ಖರ್ಗೆ ಇವರು ಎಲ್ಲರೂ ಹಿರಿಯರು ಕೂಡ್ಕೊಂಡು ಒಂದು ಒಳ್ಳೆ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಅದಕ್ಕೆ ಮುಂದಿನ ಭವಿಷ್ಯ ಕಾಂಗ್ರೆಸ್ ಏನಾಗುತ್ತೆ ಕಾದು ನೋಡೋಣ ವೀಕ್ಷಕರೇ. ನಮಸ್ಕಾರದೊಂದಿಗೆ ನನ್ನ ನಂಬರ್ 1 ಚಾನಲ್, ನಿಮ್ಮ ಚಾನಲ್, ಅದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೆಳೆಯುವಂಥ ಚಾನೆಲ್ ನೀವೆಲ್ಲರೂ ಕೂಡಿ ಇದಕ್ಕೆ ಶಕ್ತಿ ತುಂಬಿ ನಾವು ದಕ್ಷಿಣ karnataka ಕ್ಕೆ ದಾಪುಗಾಲು ಹಾಕ್ತಾ ಇದ್ದೀವಿ. ಇನ್ನು ಕೆಲವೇ ದಿನಗಳಲ್ಲಿ ಅನೇಕ ಸುದ್ದಿ ವಾಚಕರನ್ನು ಸಂದರ್ಶನ ಮುಖಾಂತರ ಆಯ್ಕೆ ಮಾಡ್ತಾ ಇದ್ದೀವಿ. ಅದಕ್ಕೆ ದಿನಾಂಕ ಪ್ರಕಟಣೆ ಮಾಡ್ತಾ ಇದ್ದೀವಿ. ನಿಮ್ಮಲ್ಲಿ ಯಾರಾದರೂ ಹವ್ಯಾಸಿ ವರದಿಗಾರರಾಗಿ ನಮ್ಮಲ್ಲಿ ಕೆಲಸ ಮಾಡ್ಲಿಕ್ಕೆ ಬರೋದಿದ್ರೆ, ತರಬೇತಿ ತೆಗೆದುಕೊಳ್ಳಿಕ್ಕೆ ಬರೋದಿದ್ರೆ ನಾವು ಎಲ್ಲ ರೀತಿಯ ನಿಮಗೆ ಸಹಾಯ ಸಹಕಾರ ಕೊಡ್ತೀವಿ, ನಿಮ್ಮ ಕಲಿಸ್ತೀವಿ, ಬರೆಸ್ತೀವಿ, ತಿಳಿಸ್ತೀವಿ. ಇದು ನಮ್ಮ ನಂಬರ್ 1 ಚಾನಲ್ದ ಅಭಿಯಾನ. ನೀವು ಆಸಕ್ತಿ ಇದ್ದವರು ತಕ್ಷಣ ನಮ್ಮಲ್ಲಿ ಬಂದು ನಮ್ಮ ಕಚೇರಿಗೆ ಸಂಪರ್ಕ ಮಾಡಬಹುದು. ವೀಕ್ಷಕರೇ, ನಮಸ್ಕಾರ.